ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ನೀವು ಎಲ್ಲ ಕಡೆ ನ್ಯೂಸ್ ನೋಡ್ತಾ ಇರ್ತೀರಾ, ಇಷ್ಟು ಲಕ್ಷ B P L ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇದೆ, ಅಷ್ಟು ಲಕ್ಷ ಆಗ್ತಿದೆ, ಇಂಥವ್ರದ್ದು ಆಗ್ತಿದೆ ಅಂದ್ಬಿಟ್ಟು. ಇದ್ರದ್ದೆಲ್ಲ ಇದ್ರ ಬಗ್ಗೆ ಅಂದರೆ ಕ್ಯಾನ್ಸಲೇಷನ್ ಆಗ್ತಿರೋದ್ರ ಬಗ್ಗೆ, ಅಂದರೆ B P L ration card ನ ಯಾರ್ದೆಲ್ಲ ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ, ಅದು ಕ್ಯಾನ್ಸಲ್ ಆಗ್ತಾ ಇಲ್ಲ ಅಂದ್ಬಿಟ್ಟು ಇದ್ರ ಬಗ್ಗೆ ಒಂದು ಮಹತ್ವದ ಆದೇಶನ ಕೊಟ್ಟಿದ್ದಾರೆ ನಮ್ಮ ಆಹಾರ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಅವರು. ಹಾಗಾದರೆ ಅಂಥವ್ರದ್ದು ಕ್ಯಾನ್ಸಲ್ ಆಗುತ್ತಾ ಏನು ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ತುಂಬಾ ಇಂಪಾರ್ಟೆಂಟ್. ಯಾರತ್ರೆಲ್ಲ B P L ration card ಇದೆ, ಹಾಗೆ A P L ration card ಇದೆ, ವಿಡಿಯೋನ ಸ್ಕಿಪ್ ಮಾಡ್ದಲ್ಲೇ ಸಂಪೂರ್ಣವಾಗಿ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಕೂಡ ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಎಸ್, ನಾನು ಆಗಲೇ ಹೇಳ್ದಂಗೆ ತುಂಬ ಕಡೆ ತುಂಬ ನ್ಯೂಸ್ ನೋಡ್ತಾ ಇರ್ತೀರಾ, ಅಷ್ಟು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗ್ತಿದೆ ಅಂತ. ಹಾಗೆ ಕೇಂದ್ರ ಸರ್ಕಾರದಿಂದನೂ ಕೂಡ ಆದೇಶ ಬಂದಿದೆ, ಇಷ್ಟು ಲಕ್ಷ ಅನರ್ಹ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಬೇಕು ಅಂತ. ಬಟ್ ನಿಜವಾಗ್ಲೂ ಕ್ಯಾನ್ಸಲ್ ಆಗುತ್ತಾ? ಹಾಗಾದರೆ ಅಂಥವ್ರದ್ದು ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ರೀಸೆಂಟಾಗಿ ನಮ್ಮ ಆಹಾರ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಅವರು ಅಪ್ಡೇಟ್ನ ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ಈ ಯಾರ್ದೆಲ್ಲ ಅನರ್ಹ B P L ration card ಅಂತೆಲ್ಲ ಗುರುತಿಸಿದ್ದಾರೆ, ನಾವು ಅಂಥವ್ರದ್ದು ಬಿ ಪಿ ಎಲ್ ಅಂದರೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಲ್ಲ. ಅಂಥವ್ರದ್ದು ಏನು ಮಾಡ್ತೀವಿ ಅಂದರೆ, ಇವಾಗ ಇಷ್ಟು ದಿನ ಬಿ ಪಿ ಎಲ್ ಕಾರ್ಡ್ ಇತ್ತು, ಬಿ ಪಿ ಎಲ್ ಕಾರ್ಡಿಂದ ಬರುವಂತಹ ಎಲ್ಲ ಸೌಕರ್ಯಗಳನ್ನ ಕೂಡ ಅವ್ರು ತಗೊಳ್ತಾ ಇದ್ರು, ಅದನ್ನು ಎ ಪಿ ಎಲ್ ಕಾರ್ಡಾಗಿ ಕನ್ವರ್ಟ್ ಮಾಡ್ತೀವಿ ಅಂತ. ಅಂದರೆ ಇಷ್ಟು ದಿನ B B P L card ಅಂದರೆ ಬಿಲೋ ಪಾವರ್ಟಿ ಲೈನ್ ಅಂತ, ಅಂದರೆ ಯಾರ್ಯಾರ್ದೆಲ್ಲ ಬಿ ಪಿ ಎಲ್ ಕಾರ್ಡಿಗೆ ಅನರ್ಹರಿರ್ತಾರೋ ಅವ್ರದ್ದೆಲ್ಲ ಎ ಪಿ ಎಲ್ ಕಾರ್ಡಾಗಿ ಅಂದರೆ ಎಬೋ ಪಾವರ್ಟಿ ಲೈನ್ ಕಾರ್ಡ್ಗಳನ್ನಾಗಿ ಕನ್ವರ್ಟ್ ಮಾಡ್ತೀವಿ ಅಷ್ಟೇ. ಅಂದರೆ ರೇಷನ್ ಕಾರ್ಡನ್ನೇ ಕ್ಯಾನ್ಸಲ್ ಮಾಡಲ್ಲ, ಎ ಬಿ ಪಿ ಎಲ್ ಇರೋರ್ದೆಲ್ಲ ಎ ಪಿ ಎಲ್ಲಿಗೆ ಮಾಡ್ತಾರೆ ಅಷ್ಟೇ. ಹಾಗೆ ಹಾಗೆ ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ ಇರೋರ್ದು ಅಂದರೆ ಮಾನದಂಡಗಳನ್ನ ಕ್ಯಾನ್ಸಲ್ ಮಾಡ್ತಿದ್ದಾರೆ ನೋಡಿಕೊಂಡು ಅಂತಂದರೆ, ಯಾರ್ದೆಲ್ಲ ವಾರ್ಷಿಕ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಇರುತ್ತೆ, ಯಾರ ಹತ್ರ ಎಲ್ಲ ಬಿ ಪಿ ಎಲ್ ಕಾರ್ಡ್ ಇರುತ್ತೆ ಅವ್ರದ್ದು ಕ್ಯಾನ್ಸಲೇಷನ್ ಆಗ್ತಿದೆ. ಹಾಗೆ ಗೌರ್ಮೆಂಟ್ ಜಾಬಲ್ಲಿರೋರು ಮಾಡಿಸ್ಕೊಂಡಿದ್ರೆ ಕ್ಯಾನ್ಸಲೇಷನ್ ಆಗ್ತಿದೆ. ಹಾಗೆ ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, ಜಿ ಎಸ್ ಟಿ ಪೇಯರ್ಸ್ ಆಗಿದ್ದರೆ ಅವ್ರದ್ದು ಕ್ಯಾನ್ಸಲ್ ಆಗ್ತಿದೆ. ಹಾಗೆ ಕರ್ನಾಟಕ ರಾಜ್ಯದ ಬಿಟ್ಟು ಬೇರೆ ರಾಜ್ಯದವ್ರು ಯಾರೆಲ್ಲ ನಮ್ಮ ಕರ್ನಾಟಕ ರಾಜ್ಯದ ಬಿ ಪಿ ಎಲ್ ರೇಷನ್ ಕಾರ್ಡನ್ನ ಮಾಡಿಸಿ ಯೂಸ್ ಮಾಡ್ತಿದ್ದೀರಾ ಅವ್ರದ್ದು ಕ್ಯಾನ್ಸಲ್ ಆಗುತ್ತೆ. ಹಾಗೆ ಯಾರೆಲ್ಲ ಆರು ತಿಂಗಳಿಂದ ಕಂಟಿನ್ಯೂಸ್ ಆಗಿ ರೇಷನ್ ತೊಗೊತಿರಲ್ಲ ಅವ್ರದ್ದು ಕೂಡ ಕ್ಯಾನ್ಸಲ್ ಆಗುತ್ತೆ. ಸೊ ಈ ಮಾನದಂಡಗಳನ್ನೆಲ್ಲ ಇಟ್ಕೊಂಡು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಿದ್ದಾರೆ. I mean cancellation ಅಂದರೆ ಬಿ ಪಿ ಎಲ್ ಕಾರ್ಡಿಂದ ಎ ಪಿ ಎಲ್ ಆಗಿ ಟ್ರಾನ್ಸ್ಫರ್ ಮಾಡ್ತಿದ್ದಾರೆ ಅಂದ್ಬಿಟ್ಟು ರೀಸೆಂಟಾಗಿ ಆಹಾರ ಸಚಿವರಿಂದ ಬಂದಿರುವಂತಹ ಅಪ್ಡೇಟ್ ಆಗಿರುತ್ತೆ. I hope ನಿಮಗೆ ಈ ಮಾಹಿತಿ ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.